ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವಸತೆ ಉತ್ತಿಷ್ಟ ನರಸಾಸ್ತೂಲಂ ಕರ್ತವ್ಯಂ ದೈವಮಾನ್ವಿತಂ. ಅಪ್ಪ ದೇವ್ರೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಪೂಜೆ ಎಲ್ಲ ಮುಗೀತು. ಇವಾಗ ಎಲ್ಲೋದ್ರು ಇವರು? ಬೆಳಗ್ಗೆನೇ ಎದ್ದೇಳಿಸಿದೆ ಇವರಿಗೆ, ಬೇಗ ರೆಡಿಯಾಗ್ರಿ ಮದುವೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಹ್ಞೂ ಆಯಿತು, ತೋಟದ ಕಡೆಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ರು. ಇನ್ನು ಬಂದರು, ರೆಡಿ ಆದರೂ ಇಲ್ಲ, ಒಂದು ಗೊತ್ತಿಲ್ಲ ಎಲ್ಲೋದ್ರು ಏನೋ. ರೀ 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 ರೀ, ಎಲ್ಲೋದ್ರಪ್ಪ ಇವರು? ಎಷ್ಟು ಕೂಗಿದ್ರು ಆ ಅಂತಿಲ್ಲ, ಹೂ ಅಂತಿಲ್ಲ. ಇನ್ನು ತೋಟದಿಂದ ಬಂದರು ಏನೋ ಅಲ್ಲೇ ಇದ್ದಾರೋ ನೋಡೋಣ, ಹುಡುಕನ. ಟೈಮ್ ಬೇರೆ ಆಯಿತು. ಎಲ್ಲೋದ್ರು ಇವರು? ನಾನೇನೋ ತಿಂಡಿನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಅಲ್ಲೇ ಹೋಗಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವರು ಇಷ್ಟೊತ್ತನ ಮಾಡಿದರೆ ಇನ್ನೇನು ತಿಂಡಿ ಗಿಂಡಿ ಎಲ್ಲ ಖಾಲಿಯಾಗಿ ಹೋಗ್ಬಿಡುತ್ತೆ ಅಷ್ಟೇ. ರೀ ಇಲ್ಲಿದ್ದೀರಾ? ಅಷ್ಟೊತ್ತಿಂದ ಕಿರಿಚ್ತಾ ಇದ್ದೀನಿ ರೀ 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 ಅಂತ. ಆ ಇಲ್ಲ ಹೂ ಇಲ್ಲ, ಸುಮ್ಮನೆ ಕೂತಿದ್ದೀರಲ್ಲ ಗರಡ್ಗಮ್ಮ ಕೂತ್ಕೊಂಡಂಗೆ. ಹ್ಞೂ ಏನಿಂದು ಕೇಳಿಸ್ತೈತಿ ಹೇಳು. ನಾನು ಎದ್ದು ತುಂಬ ಹೊತ್ತಾತು, ತೋಟಕ್ಕೆ ಹೋಗಿ ಬಂದು ರೆಡಿಯಾಗಿ ಕೂತದ್ದು ಆತು. ನೀನು ಮೇಡಮ್ಮ ರೆಡಿ ಆಗ್ತೀಯ ಅಂತ ಕೂತ್ಕೊಂಡಿದ್ದೀನಿ. ನೀನು ಅಲ್ಲಿಂದ ಇಲ್ಲಿ ಪೂಜೆ ಪುನಸ್ಕಾರ ಅಂತ ಓಡಾಡ್ತಾ ಇದೀಯಾ. ಜೊತೆಗೆ ತಿಂಡಿನೂ ಮಾಡಿಲ್ಲ, ಕಾಫಿನೂ ಮಾಡಿಲ್ಲ. ನೀನು ಎಷ್ಟೊತ್ತನ ಪೂಜೆ ಪುನಸ್ಕಾರ ಅಂತ ಓಡಾಡ್ತೀಯೇ? ಕಡೆಗಡೆ ಹೋಗಿ ರೆಡಿಯಾಗಿ ಬರೋಗೆ. ಸರಿ ಆಯ್ತು ಬಿಡ್ರಿ, ಎಷ್ಟು ಜೋರು ಮಾಡ್ತೀರಾ? ನಾನು ನೀನು ಬಂದಿಲ್ಲ ಏನೋ ತೋಟದಿಂದ ಅಂದ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ಇವಾಗ ನನಗೇನು ಗೊತ್ತು ನೀವು ಬಂದು ರೆಡಿಯಾಗಿ ಕೂತಿದ್ದೀರಾ ಅಂತಂದು. ಇಲ್ಲೇ ಕೂತಿರಿ, ಬಂದೆ, ಹತ್ತು ನಿಮಿಷ ಹೋಗಿ ರೆಡಿಯಾಗಿ ಬರ್ತೀನಿ. ಇವಳು ಈಗ ಹೋಗಿ ರೆಡಿಯಾಗಿ ಬರೋವಷ್ಟೊತ್ತಿಗೆ ಮದುವೆ ಮನೆಯಲ್ಲಿ ತಿಂಡಿ ಎಲ್ಲ ಖಾಲಿಯಾಗಿ ಮಧ್ಯಾಹ್ನ ಊಟಕ್ಕೆ ಹಾಕ್ತಾ ಇರ್ತಾರೆ ಅಷ್ಟೇ. ಇಲ್ಲೇ ಇಟ್ಟಿದ್ನಲ್ಲ ಬೀರುಲಿ ಬಟ್ಟೆ ಒಡವೆಗಳು ಒಂದು ಕಾಣಿಸ್ತಾ ಇಲ್ಲ, ಎತ್ಲ ಹೋದ್ವು? ಅವಾಗಲೇ ಪೂಜೆ ಗಡಿಬಿಡಿಲಿ ಇಲ್ಲೇ ಇಟ್ಟಿದ್ದೆ, ಎಲ್ಲೋದ್ವೋ ಏನೋ ಒಂದು ಕಾಣಿಸ್ತಾ ಇಲ್ಲ. ಒಳಗಡೆ ಬೀರುಲಿ ಏನಾದರೂ ಇದೆಯಾ ನೋಡೋಣ. ಇಲ್ಲೂ ಇಲ್ವಲ್ಲ, ಅಯ್ಯೋ ಎಲ್ಲಿಟ್ನು ಏನೋ ಹಾಳಾದ ಮರು. ಅಯ್ಯೋ ಇಲ್ಲ ಇದೆ, ಇಲ್ಲೇ ಇಟ್ಬಿಟ್ಟು ಊರೆಲ್ಲ ಹುಡುಕ್ತಾ ಇದ್ದೀನಿ. ಕಣ್ಣೆದುರಿಗೆ ಇಟ್ಕೊಂಡ್ಬಿಟ್ಟು ಮನೆ ತುಂಬ ಹುಡ್ಕಾಡ್ತಿದ್ದೀನಿ, ಎಲ್ಲೋತು ಎಲ್ಲೋತು ಅಂತಂದು. ನಾನೊಬ್ಳು ಏ ಬಂದೇ ಇರ್ರಿ ಆಯಿತು.
ಏ ಆಯ್ತೇನೆ, ಎಷ್ಟೊತ್ತು?
ಅಪ್ಪಪ್ಪ ಇವರಂತೂ ಒಂದು ಐದು ನಿಮಿಷನೂ ಸುಮ್ಮನೆ ಇರಲ್ಲ. ಕೈ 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 ವಟ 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 ಅಂತ ಕೂಗ್ತಾನೆ ಇರ್ತಾರೆ. ಏನು ಹೆಣ್ಮಕ್ಳಿಗೆ ಒಂದು ಐದು ನಿಮಿಷ ರೆಡಿ ಆಗಕ್ಕೂ ಬಿಡಲ್ಲ ಇವರು. ಹೆಣ್ಮಕ್ಳು ಸೀರೆ ಉಟ್ಕೊಳ್ಳೋದಿರುತ್ತೆ, ಒಡವೆ ಹಾಕೊಳ್ಳೋದಿರುತ್ತೆ. ಇವ್ರಿಗೇನು ಗಂಡಸ್ರದೊಂದು ಪ್ಯಾಂಟು ಹಂಗೆ ಸಿಕ್ಕಾಕೊಂಡ್ಬಿಟ್ಟು ಕೂತ್ಕೊಂಡ್ಬಿಡ್ತಾರೆ. ಇವ್ರಿಗೇನು ಗೊತ್ತೈತೆ ಹೆಣ್ಮಕ್ಳು ರೆಡಿ ಆಗೋದು. ರೀ ಚೌಟ್ರಿ ನೋಡ್ರಿ ಎಷ್ಟು ದೊಡ್ಡದೈತಿ. ಅಪ್ಪ ನಮ್ಮೂರಲ್ಲೇ ಯಾರು ಇಂಥ ಚೌಟ್ರಾಗ ಮದುವೆ ಮಾಡಿಲ್ಲ ಬಿಡ್ರಿ, ಅಷ್ಟು ಚೆನ್ನಾಗಿ ಮದುವೆ ಮಾಡಕತ್ತಾರೆ ಇವರು. ಎಷ್ಟು ಗ್ರ್ಯಾಂಡಾಗಿ ಮಾಡಕತ್ತಾರೆ ನೋಡ್ರಿ. ಬರ್ರಿ ಹೋಗೋಣ ಒಳಗೆ. ಸರಿ ಸರಿ ನಡಿ, ಏನು ನೋಡ್ಕೊಂಡು ನಿಂತ್ಕೊಂಡಿದೀಯ? ಚೌಟ್ರಿ ಆಮೇಲೆ ನೋಡ್ಕೊಳ್ಳಂತೀನಿ, ಫಸ್ಟು ನಾನು ತಿಂಡಿ ತಿನ್ಬೇಕು, ಹೊಟ್ಟೆ ಹಸಿತೈತಿ, ಎಷ್ಟೊತ್ತಾತು. ಹ್ಞೂ ನಡ್ ನಡ್ರಿ, ಯಾವಾಗ ನೋಡಿದ್ರು ನನ್ನೇ ಬೈತಾ ಇರ್ತೀರ, ಎಲ್ಲ ಒಂಚೂರು ನಿಂತ್ಕೊಳ್ಳಂಗಿಲ್ಲ ಮಾಡಂಗಿಲ್ಲ, ಯಾವಾಗ ನೋಡಿದ್ರು ವಟ ವಟ ಅಂತ ಹೆಂಡ್ತಿಗೆ ಬೈಯೋದ್ರಲ್ಲೇ ಇರ್ತೀರ. ಹ್ಞೂ ನಡ್ರಿ ನಡ್ರಿ. ಹ್ಞೂ ಶಂತಕ್ಕ ಹೆಂಗಿದೀಯಾ? ಚೆನ್ನಾಗಿದೀಯಾ? ಅಣ್ಣ ಚೆನ್ನಾಗೈತಾ? ಮತ್ತೆ ಮಕ್ಕಳೆಲ್ಲ ಬಂದಾರ? ಹ್ಞೂ ಕಣೆ ಚೆನ್ನಾಗಿದ್ದೀವಿ, ನೀನು ಹೆಂಗಿದೀಯ ಪದ್ಮ? ಚೆನ್ನಾಗಿದೀಯನೇ? ಮತ್ತೆ ಎಲ್ಲಿ ನಿಮ್ಮ ಯಜಮಾನ್ರು ಬಂದಾರ ಇಲ್ಲ? ಹ್ಞೂ ಕಣಕ್ಕ ಚೆನ್ನಾಗಿದ್ದೀವಿ, ಅವರು ಬಂದಿದ್ದಾರೆ. ಈಗ ತಾನೇ ತಿಂಡಿ ತಿನ್ಕೊಂಬಂದ್ವಾ, ಹೊರಗಲ್ಲಿ ಅಣ್ಣರೆಲ್ಲ ಸಿಕ್ಕರ, ಅದಕ್ಕೆ ಮಾತಾಡ್ಕೊಂಡು ನಿಂತ್ಕೊಂಡ್ರು ಹೊರಗೆ, ನಾನು ಒಳಗೆ ಬಂದೆ.
ಏನ್ ಬೆಳಗ್ಗೆ ಮುಹೂರ್ತಕ್ಕೆ ಬಂದ್ಬಿಟ್ಟಿದೀಯಾ? ನಿನ್ನೆ ಬರಲೇ ಇಲ್ಲ. ರಾತ್ರಿಯ ರಾತ್ರಿ ಎಲ್ಲ ಅರ್ಶಿನ ಶಾಸ್ತ್ರ ಗಿರ್ಶಿನ ಶಾಸ್ತ್ರ ಎಲ್ಲ ಮಾಡಿದ್ರವ, ನೀನಂತೂ ಕಾಣಿಸ್ಲೇ ಇಲ್ಲ. ಎಲ್ಲರೂ ಇದ್ರು, ಕೇಳಿದ್ರೆ ಎಲ್ಲರೂ ಏನು ಪದ್ಮ ಬಂದ್ವಲ್ಲ ಪದ್ಮ ಅಂತಂದು. ಹ್ಮ್ ನಮಗೆ ನೀನು ಫೋನ್ ಮಾಡಿ ಏನು ಹೇಳಲಿಲ್ಲ, ಅದಕ್ಕೆ ಬೆಳಗ್ಗೆ ಬರ್ತಾಳೆನ ಅಂತ ಹೇಳ್ದೆ ಎಲ್ಲರಿಗೂ.
ಏ ನಿನ್ನೆ ಯಾವ ಸಿ ತೋಟದ ಕೆಲಸ ಇತ್ತು ಕಣಕ, ನಿನ್ನೆ ಅಡಿಕೆ ಎಲ್ಲ ರಾಶಿ ಒಣಾಕ್ಬಿಟ್ವಾ, ಮಳೆ ಬೇರೆ ಬಂದ್ಬಿಡ್ತಾ, ಅದನ್ನೆಲ್ಲ ತೆಗೆದು ದುಂಡು ಮಾಡಿ ನೀಟ್ ಮಾಡೋ ಅಷ್ಟೊತ್ತಿಗೆ ಕತ್ಲಾಗಿ ಹೋಗ್ಬಿಡ್ತು. ಇನ್ನೇನು ಲೇಟ್ ಆಯ್ತು, ಮತ್ತಿನ್ನೇನು ಬೆಳಗ್ಗೆ ಮುಹೂರ್ತಕ್ಕೆ ಹೋಗೋಣ ಅಂತ ಅಂದರೆ ಇವರು ಸುಮ್ಮನಾದ್ರ. ಅದಕ್ಕೆ ಈಗ ಮುಹೂರ್ತಕ್ಕೆ ಬಂದ್ವಿ ಕಣಕ್ಕ. ಮತ್ತೆ ಅಲ್ಲ ಮೂವಿ ಕೊಟ್ಟು ಬಂದು ಕುತ್ಕೊಂಡ್ರೆ ಏನು ಏನೋ ಹಂಗೆ ಕುತ್ಕೊಂಡಿದ್ದೀರ? ಬರ್ರಿ ಬರ್ರಿ ತೆಗೆ, ಮೂವಿ ಕೊಟ್ಟು ಬಂದು ಕುತ್ಕೊಳೋಣ, ಆಮೇಲೆ ಮಾತಾಡೋಣಂತೆ.
ಏ ತಗಳೆ ಮುಯ್ಯ, ನೀನೇ ಮಾಡು.
ಕರೆಕ್ಟಾಗಿ ಇಬ್ಬರಿಗೂ ಐನೂರು ಐನೂರು ಇಟ್ಟಿರ್ತಾನೆ?
ಹ್ಞೂ ಕಣೆ, ಇಟ್ಟಿನಿ ತಗಳೆ. ಏನ್ ಚಂದ ಐತವ ಜೋಡಿ, ತುಂಬಾ ಚೆನ್ನಾಗೈತೆ. ತುಂಬಾ ಚೆನ್ನಾಗಿರೋ ಹುಡುಗಿನ ನೋಡ್ಕೊಂಡು ಮದುವೆ ಆಗಿದಿ ಕಣಪ್ಪ. ನೀನು ಅಷ್ಟೇ ಕಣವ, ತುಂಬಾ ಚೆನ್ನಾಗಿರೋ ಹುಡುಗನ ಮದುವೆ ಆಗಿದೀಯಾ. ಇಬ್ಬರು ಜೋಡಿ ತುಂಬಾ ಚೆನ್ನಾಗೈತೆ, ಸೂಪರ್ ಆಗೈತೆ ಇಬ್ರು ಜೋಡಿನೂ. ಈಗ ಇಬ್ರು ನೂರು ಕಾಲ ಚೆನ್ನಾಗಿ ಬಾಳ್ರಿ. ಹ್ಮ್ ಹ್ಮ್ ಅವ್ರು ಚೆನ್ನಾಗಿ ಬಾಳ್ತಾರೆ. ನೀವೀಗ ಫೋಟೋಗೆ ನಿಂತ್ಕೊಳ್ರಿ, ಒಳಗಡೆ ಫೋಟೋದಣ್ಣ ಫೋಟೋ ತೆಗಿತಲ್ಲಿ.
ಏನೇ ಗೌರ, ಚೆನ್ನಾಗಿದೀಯಾ? ಹೊಸ್ದಾಗಿ ಮದುವೆ ಆಗಿದೆಯಾ? ಹೆಂಗೈತವ ಜೀವನ?
ಹ್ಞೂ ಕಣಕ್ಕ, ಚೆನ್ನಾಗಿ ನಡೀತೈತಿ. ಹೊಸ್ದಲಕ್ಕ ಚೆನ್ನಾಗೇ ಇರುತ್ತೆ, ಆಮೇಲೆ ತಾನೇ ಹೋಗ್ತಾ ಹೋಗ್ತಾ ಗೊತ್ತಾಗೋದು.
ಅದೇನೋ ಸರಿನೇ ಬಿಡು, ಹೋಗ್ತಾ ಹೋಗ್ತಾ ಮತ್ತೆ ಸಂಸಾರದ್ದು ಏನು ಅಂತ ಗೊತ್ತಾಗೋದು. ಮತ್ತೇನು ಶಾಂತಕ, ಮತ್ತೆ ಸಮಾಚಾರ ನಿಂದು ಏನವ? ಹೆಂಗಿದಾರೆ ಮಕ್ಕಳೆಲ್ಲ? ಎಲ್ಲಿ ಒಬ್ಬರು ಕಾಣಿಸ್ತಾ ಇಲ್ಲ?
ಏ ಅವೆಲ್ಲಿ ಇಲ್ಲಿ ಕುತ್ಕೊಂತಾವೆ, ಅಲ್ಲಿ ಹೊರಗೆ ಅಡ್ಡಾಡ್ತದವನ. ಅಲ್ಲಿ ಇಲ್ಲಿ ಹುಡುಗಿಯರು ಬಂದಿರ್ತಾರಲ್ಲ ಮದುವೆಗೆ, ನೋಡ್ಕೊಂತ ಅಲ್ಲಿ ಇಲ್ಲಿ ತಿರುಗಾಡ್ತಿರ್ತಾರೆ. ಅವೇನು ಒಂದ್ ಹತ್ರ ಕೂರ್ತಾವ ಗಂಡು ಹುಡುಗರುಗಳು? ಒಂದ್ ಹತ್ರನೂ ಕೂತ್ಕೊಳಲ್ಲ ಅವು. ಹ್ಞೂ ಸುಮಾರು ಸುತ್ತಿದ್ದೆ, ಇಲ್ಲಿ ಸುತ್ತಿದ್ದೆ, ಆ ಹುಡುಗಿ ನೋಡಿದೆ, ಈ ಹುಡುಗಿ ನೋಡಿದೆ, ಅಲ್ಲೆಲ್ಲಿ ಹೊರಗೆ ಸುತ್ತಾರಿತದವ.
ಮದುವೆನ ಇಂಥ ಬರೋಬ್ಬರಿ ಚೋಟ್ರೆ ಮಾಡ್ತಿದಾರಲ್ಲಕ್ಕ, ಎಷ್ಟು ಖರ್ಚು ಮಾಡಿದಾರೋ ಏನೋ ಮಗಳ ಮದುವೆಗೆ.
ಅಯ್ಯೋ ಬರೋಬ್ಬರಿ ಖರ್ಚು ಮಾಡಿ ಮಾಡಿದ್ದಾರೆ ಕಣೆ, ಒಂದು ಕೋಟಿ ಖರ್ಚಾಗಿದಂತೆ ಮದುವೆಗೆ. ಹ್ಞೂ ಆಕೆ ಇಷ್ಟಪಟ್ಟ ಹುಡುಗನ ಜೊತೆ ಮತ್ತೆ ಮದುವೆ ಮಾಡಿದಾರ. ಕೇಳಿದ್ದೆಲ್ಲ ಒಡವೆ ಬಂಗಾರ ಎಲ್ಲ ಖರ್ಚು ಮಾಡಿ ಮತ್ತೆ ಮಾಡಿದ್ದಾರೆ. ಒಂದು ಕೋಟಿ ಖರ್ಚಾತಂತ. ಅವರೇನು ಇದ್ದಂತರ್ತಾಗ ಹೊಲ ಮನೆ ತೋಟ ಎಲ್ಲ ಚೆನ್ನಾಗೈತೆ. ಒಬ್ಳೆ ಮಗಳು, ಮತ್ತೆ ಅವಳಿಗೆ ಮಾಡಿದ್ರೆ ಇನ್ಯಾರಿಗೆ ಮಾಡ್ತಾರೆ, ಮತ್ತೆ ಖರ್ಚು ಮಾಡಿ ಮಾಡಿದ್ದಾರೆ.
ಹುಡುಗಿ ಏನು ಕೆಲಸ ಮಾಡ್ತಾನಂತಕ್ಕ?
ಏ ಹುಡುಗ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ ಕಣೆ, ಬೆಂಗಳೂರಾಗೆ ದೊಡ್ಡ ಕೆಲಸದಾಗಿದ್ದಾನೆ. ಹುಡುಗನು ಚೆನ್ನಾಗದಾನೆ, ಆಕಿನೂ ಕೆಲಸದಾಗದಾಳ, ಇಬ್ರು ಕೆಲಸದಾಗದಾರ, ಚೆನ್ನಾಗಿ ದುಡಿಮೆ ಮಾಡ್ತದಾರ. ಮತ್ತೆ ಲವ್ ಮಾಡಿದಾರೆ, ಮತ್ತೆ ಮನೆಯವರೆಲ್ಲ ಒಪ್ಪಿಗೆ ತಗೊಂಡು ಮದುವೆ ಆಗ್ತದಾರೆ. ಏ ಅವ್ರ ಮನೆಗೆ ಇಷ್ಟಿರ್ಲಿಲ್ಲಂತೆ ಕಣಕ್ಕ ಹುಡುಗನ ಮನೆಗೆ ಹುಡುಗಿ ಮದುವೆ ಮಾಡ್ಕೊಳ್ಳೋದು. ಹ್ಞೂ ಆ ಹುಡುಗನ ಬಲವಂತಕ್ಕೆ ಅವರು ಒಪ್ಪಿ ಮಾಡ್ಕೊಂಡಾರಂತೆ.
ಯಾಕೆ ಏನಾಗೈತೆ? ಈ ಹುಡುಗಿ ಎಂತ ಚಂದದಳೆ, ಕೆಲಸದಾಗದಳೆ, ಇಂಥ ಬಂಗಾರದಂತ ಹುಡುಗಿ ಮದುವೆ ಮಾಡ್ಕೊಂಡ್ರೆ ಇನ್ನಂತ ಹುಡುಗಿ ಮದುವೆ ಮಾಡ್ಕೊಂತಿದ್ರಂತು.
ಏ ಅವ್ರೇನ ಹುಡುಗನ್ನ ಅವ್ರ ಅಮ್ಮ ಇದಾರಲ್ಲ, ಅವ್ರ ಅಣ್ಣನ ಹೆಣ್ಮಕ್ಳಿದ್ರಂತ, ಅವರಿಗೆ ಮಾಡ್ಕೋಬೇಕು ಅಂತ ಅವರಮ್ಮ ಭಾರಿ ಆಸೆಗಿತ್ತಂತ.
ಅದಕ್ಕೆ ಇವನು ಮತ್ತೆ ಇಷ್ಟಪಟ್ಟದ್ದು ಹುಡುಗಿನ ಮದುವೆ ಮಾಡ್ಕೊಂಡು ನನಗೆ ಅದೇ ಬೇಕು ಅನ್ನ. ಮತ್ತು ಅವರಮ್ಮಗೆ ಮತ್ತೆ ಬೇಜಾರಾಗೈತಿ, ನಮ್ಮ ಅಣ್ಣನ ಮಕ್ಕಳನ್ನೇ ಮಾಡ್ಕೊಂತಿದ್ದೆ, ಇವನು ಮತ್ತೆ ಲವ್ ಮಾಡಿದಾನಲ್ಲ ಅಂತಂದು ಅವರಮ್ಮ ಬೇಜಾರಾಗಿ ಹುಡುಗಿನ ಒಪ್ಪೇ ಇರಲಿಲ್ಲಂತೆ. ಮತ್ತು ಮಗ ಇವನು, ನಾನು ಆದರೆ ಅವಳನ್ನೇ ಆಗೋದು, ನಾನು ಆಗಲ್ಲ ನಿಮ್ಮ ಅಣ್ಣನ ಮಕ್ಕಳು ಅನ್ನಂತ. ಮತ್ತು ಅವರಮ್ಮ ಇನ್ನೇನು ಮಾಡ್ತದೆ, ಮತ್ತೆ ಅವನಂತ ಹೋಗ್ಬೇಕಲ್ಲ ಅಂದು ಅವರಮ್ಮ ಮತ್ತೆ ಒಪ್ಕೊಳತಂತೆ. ಅದಕ್ಕೆ ಮದುವೆಯ ಮಾಡ್ತಿದ್ದಾರೆ.
ಈ ಈಗಿನ ಕಾಲದಾಗೆ ಯಾರು ತಂದೆ ತಾಯಿ ತೋರಿಸಿದ ಮಕ್ಕಳ ಮದುವೆ ಹಾಕೋಬೇಡಿ, ಸಂಬಂಧಗಳಿಗೆ ಯಾರು ಆಗಲ್ಲ ಇವಾಗ. ಇವಾಗೆಲ್ಲ ಏನಿದ್ರು ಲವ್ ಪವ್ ಅಂತ ಮಾಡ್ಬಿಟ್ಟು ಅವು ಯಾವ ಇಷ್ಟಪಟ್ಟಿರ್ತಾವೋ ಅವನ್ನೇ ಮದುವೆ ಆಗೋದು. ನಮ್ಮ ಥರ ನಮ್ಮ ಕಾಲದಂಗೆ ಅಪ್ಪ ಅವ್ವ ತೋರಿಸಿದ ಮದುವೆ ಯಾರು ಆಗ್ತಾರವ ಈಗಿನ ಕಾಲದಾಗೆ? ಇವಾಗಿನ ಕಾಲದಾಗೆಲ್ಲ ಅವ್ರವರೇ ಮಕ್ಕಳುಗಳು ನೋಡ್ಕೊಂಡ್ಬಿಟ್ಟಿರ್ತವೆ ಈಗೆಲ್ಲ. ಈಗೇನು ಏನು ನೋಡ್ಕೋದು, ಗಂಡು ಹುಡ್ಕೋದು ಅನ್ನೋದೇ ಇಲ್ಲಿ ನೋಡಿ ಇವಾಗ. ಅವುಗಳೆಲ್ಲ ಹುಡ್ಕೊಂಡು ಹುಡ್ಕೊಂಡು ಮದುವೆಗೆ ರೆಡಿಯಾಗಿ ನಿಂತು ಬಿಡ್ತವೆ ಅಂತ ಕಾಲಿದು.
ಹ್ಞೂ ಕಣಕ್ಕ, ಅದೇನೋ ಸರಿ. ಇವಾಗ ಈಗಿನ ಕಾಲದಾಗ ಯಾರು ಹುಡುಕಿದ ಮದುವೆ ಆಗ್ತಾಳೆ, ಅವಟ್ಟಿಗವೇ ಅವ್ರವ್ರಿಗೆ ಯಾರು ಬೇಕೋ ಅವ್ರನ್ನ ಹುಡ್ಕೊಂಬಿಟ್ಟಿರ್ತವೆ. ಹ್ಞೂ.
ಏ ಮೊನ್ನೆ ಇದೇ ಥರ ಕಣಕ ನಮ್ಮೂರಲ್ಲಿ ನಮ್ಮನೆ ಪಕ್ಕದಾಗೆ ಒಂದು ಹಿಂಗೆ ಆತು. ಇಷ್ಟಪಟ್ಟು ಲವ್ ಮಾಡಿದ್ರು ಇಬ್ರು, ಮನೆಯವ್ರ ಒಪ್ಪಿಗೆ ತಗೊಂಡು ಮದುವೆ ಆದರು. ಮದುವೆ ಆಗಿ ಒಂದಿನ ಒಂದು ಒಂದು ತಿಂಗಳು ನೆಟ್ಗಾಗಿಲ್ಲ ಕಣಕ. ಅಲ್ಲ, ಹಾಗೆ ಹುಡುಗಿ ಹುಡುಗನ್ ಬಿಟ್ಬಿಟ್ಟು ತೋರ್ ಮನೆ ಬಂದು ಸೇರ್ಕೊಳ್ಳದೆ. ಅವನೇನೋ ಗಂಡ ಹಂಗಂದ, ಅತ್ತಿಂಗಂದ್ರು, ಮಾವಿಂಗಂದ್ರು ಅಂತಂದು ಇವು ಲವ್ ಮಾಡಿ ಮದುವೆ ಆಗ್ಬಿಡ್ತವೆ. ಆಮೇಲೆ ಅತ್ತೆ ಮನೆಗೆ ಸಂಸಾರ ಮಾಡೋಕ್ಕಾಗಲ್ಲ, ಬಂದು ತೋರ್ ಮನೆ ಸೇರ್ಕೊಂಡ್ಬಿಡ್ತವೆ. ಇವುಗಳ ಹಣೆ ಬರನೇ ಇಷ್ಟು. ಲವ್ ಪವ್ ಅಂತ ಹೋದ್ರೂ ನೆಟ್ಟಗಿರೋಕ್ಕಾಗಲ್ಲ ಅವು ಕೈಲಿ. ಇನ್ನು ತಂದೆ ತಾಯಿ ನೋಡಿ ಮಾಡಿ ಮದುವೆ ಮಾಡಿದರೆ ಹೋಗಿ ಏನು ಎತ್ತ ಅಂತ ವಿಚಾರಿಸ್ಬಿಟ್ಟು ಬಿಟ್ಟು ಬರ್ತಿದ್ರು. ಇವು ಲವ್ ಮಾಡಿ ಮದುವೆ ಆಗಿರೋದು ಇನ್ನೇನು ಹೋಗೆಲ್ಲ ಕೇಳೋಕೆ ಮಕ ಇರ್ತತೆ ಹೇಳು? ಯಾರು ಹೋಗಿ ಕೇಳೋದಿಲ್ಲ, ಏನಿಲ್ಲ. ಸುಮ್ಮನೆ ಇವ್ರ ಪಡೆಗೆ ಇವ್ರು ಅದಾರೆ, ಅವ್ರ ಪಡೆಗೆ ಅವ್ರು ಅದಾರೆ. ಇತ್ಲಾಗೆ ಖರ್ಚುನೂ ಆಗೋತು ಮದುವೆದು. ಅವು ನೆಟ್ಟಗಿಲ್ಲ, ಇವು ನೆಟ್ಟಗಿಲ್ಲ. ಹ್ಞೂ ಇನ್ಯಾತಕ್ಕೆ ಬಂತು ಇಂಥ ಬದುಕು ಮಾಡ್ಕೊಂಡ್ರೆ ಆತು ಬಂತೇಳಿ.
ಏ ಮೊನ್ನೆ ದಿವಸ ನಮ್ಮನೆ ಪಕ್ಕದಾಗ ಒಂದು ಹುಡುಗಿ ಮದುವೆ ಆತ್ ಕಣಕ್ಕ. ಅದು ಅದೂ ಹಿಂಗೆ ಐತೆ ನೋಡು ಒಂದು ಸ್ಟೋರಿ. ನಮ್ಮನೆ ಪಕ್ಕದಾಗೆ ಪಾಪ ತಂದೆ ತಾಯಿ ಇಲ್ಲ, ಅವ್ರ ಚಿಕ್ಕಪ್ಪನೇ ಹುಡುಗಿನ ಸಾಕಿ ಬೆಳೆಸಿ ಎಲ್ಲ ಮಾಡಿದ್ರು, ಓದಿಸಿದ್ರು. ಅದನ್ನ ಮದುವೆ ಮಾಡಿ ಮೊನ್ನೆ ಮೊನ್ನೆನೋ ಮದುವೆ ಮಾಡಿ ಕೊಟ್ಟರು ಕಣಕ್ಕ. ಅದು ಹೋಗಿ ಫಸ್ಟ್ ನೈಟ್ ದಿನನೇ ಗಂಡನ ಹತ್ರ ಹೋಗಿ ನಾನು ಇನ್ನೊಂದು ಹುಡುಗನ ಲವ್ ಮಾಡಿದ್ದೆ ಅಂತ ಹೇಳದ. ಅವನೇನು ಮಾಡ್ತಾನೆ, ಈಕೆ ಯಾರನ್ನ ಇನ್ನೊಬ್ಬನ ಲವ್ ಮಾಡಿದಾಳೆ, ಅವನ ಜೊತೆ ಇನ್ನೂ ಸಂಬಂಧ ಐತೆ ಏನೋ ಅಂತ ಅಂದ್ಕೊಂಡು ಅವನು ಈಗ ನನಗೆ ಬೇಡ ಅಂತ ಹೇಳಿ ಮನೆಗೆ ಕಳಿಸಿದಾನೆ ವಾಪಸ್ ಆ ಹುಡುಗಿನ. ಹ್ಞೂ ಇದು ಹೋಗಿ ಹುಚ್ಚ ಯಾರು ಫಸ್ಟ್ ನೈಟ್ ದಿನನೇ ನಾನು ಇನ್ನೊಬ್ಬ ಹುಡುಗನ ಲವ್ ಮಾಡ್ತಿದ್ದೆ ಅಂತ ಯಾರು ಹೇಳ್ತಾರ ಹಂಗೆ ಆ ಹುಡುಗ ಮದುವೆ ಆಗಿರೋ ಹುಡುಗಿಗೆ? ಇದಕ್ಕೇನು ಬುದ್ಧಿ ಐತೆ ಅನ್ಬೇಕಾ ಇಲ್ಲ ಅನ್ಬೇಕಾ? ಆ ಹುಡುಗ ನನಗೆ ಈಗ ಆ ಹುಡುಗಿ ಬೇಡಪ್ಪ, ನಾನು ನಾನು ನನಗೆ ಬೇರೆ ಮದುವೆ ಆಗ್ತೀನಿ, ಆ ಹುಡುಗಿ ಬೇಡ ಅಂತ ಅವ್ನು ಕೂತ್ಕೊಂಡ. ಈಕೆ ನನಗೆ ಗಂಡ ಬೇಕು ಅಂತಾಳೆ, ಅವ್ನು ನನಗೆ ಯಾಕೆ ಬೇಡ ಅಂತ ಕೂತ್ಕೊಂಡಾನೆ. ಇದೇನು ಹುಚ್ಚು ಬೇಕಾದ್ರೆ ಹುಡುಗಿನೋ ಏನೋ ಗೊತ್ತಿಲ್ಲ, ಹುಚ್ಚು ಹುಚ್ಚು ಮಾತಾಡ್ದಂಗೆ ಮಾತಾಡ್ತತಿ, ಮೆಂಟ್ಲಾಡ್ದಂಗೆ ಆಡ್ತತಿ, ಒಂದೊಂದೇ ಮಾತಾಡ್ತಿರ್ತತಿ, ಬೆಕ್ಕು ನಾಯಿಗಳ ಜೊತೆ ಎಲ್ಲ ಮಾತಾಡ್ಕೊಂತ ಕೂತ್ಕೊಂಡಿರ್ತತಿ. ಅದೆಂಥ ಪೆಕ್ರೋ ಏನೋ ಕಣಕ.
ಅಯ್ಯೋ ಏನು ಕತೆನೇ ಏನೋ ಕಣಕ್ಕ, ಆ ಹುಡುಗಿದು ಪಾಪ ಗೋಳು ದಿನ ನೋಡೋಕ್ಕಾಗ್ತಾಯಿಲ್ಲ ನನಗಂತೂ. ದಿನ ಹುಡುಗಿ ನೋಡೋಕೆ ಬೇಜಾರಾಕತಿ. ಬಾ ತೋರ್ ಮನೆಗೂ ಸುಖ ಇಲ್ದಂಗೆ, ಗಂಡು ಮನೆಗೂ ಸುಖ ಇಲ್ದಂಗೆ ಒಂಥರ ಬಾಳೆ ಬಾಳ್ತೈತ. ಇಂಥ ಬಾಳೆ ಹಾಕ್ಬೇಕಕ್ಕ. ಕೊಟ್ಟ ಮನೆಗೆ ನೆಟ್ಟಗೆ ಮಾಡ್ಕೊಂಡು ಹೋದರೆ ಎಲ್ಲ ಕರೆಕ್ಟ್ ಇರ್ತೈತಿ. ಇದು ಅಲ್ಲೂ ಇಲ್ದಂಗೆ ಇಲ್ಲೂ ಇಲ್ದಂಗೆ ಬಂದು ಕೂತ್ಕೊಳತಿ. ಏನು ಏನು ಮಕ್ಳುಗಳಿರ್ತವೆ ಏನು ಬುದ್ಧಿ ಇಲ್ದವು.
ಹೋಗ್ಲಿ ಬಿಡ್ತೈ, ಲವ್ ಮಾಡಿದವು ಹಣೆ ಬರನಿ ಇಟ್ಟು ಏನು ಮಾಡೋಕ್ಕಾಕತ್ತಿ. ಹ್ಞೂ ಮತ್ತೆ ಏನು ಸರ ಮಾಡಿಸ್ಕೊಂಡಿದೀಯಾ? ಯಾವಾಗ ಮಾಡಿಸ್ಕೊಂಡೆ? ಎಷ್ಟು ತೊಲದ್ದೆ? ಚೆನ್ನಾಗೈತಿ?
ಹ್ಞೂ ಕಣಕ್ಕ, ಮೊನ್ನೆ ತಾನೇನ ಅಡಿಕೆ ಮಾರಿ ದುಡ್ಡು ಬಂತ ನಮ್ಮ ಮನೆಯವ್ರು ಮಾಡಿಸ್ಕೊಟ್ರು. ನಾಲ್ಕು ತೊಲ ಐತೆ ಕಣಕ್ಕ.
ಚೆನ್ನಾಗೈತೆ ಕಣೆ, ಭಾಳಾತ್ ಬಿಡು. ಎಲ್ಲರ ಮದ್ವೆಗೆ ಹೋದ್ರು ಬಂದ್ರೆ ಮತ್ತೆ ಜನ ಕೇಳ್ತಾರೆ, ಏನು ಒಡವೆ ಬಂಗಾರ ಮಾಡಿಸ್ಕೊಂಡಿರ ಅಂತ. ಮತ್ತೆ ಮಾ ಹೆಣ್ಮಕ್ಳಾದರು ಅವೆಲ್ಲ ಮಾಡ್ಕೊಂಡು ಇಟ್ಕೋಬೇಕು. ಚೆನ್ನಾಗೈತೆ ಕಣಕ್ಕ. ಎಷ್ಟಾತು?
ಏ ಒಂದು ನಾಲ್ಕು ಲಕ್ಷ ಆತು ಮಾಡೋಕ್ಕೆಲ್ಲ ಸೇರಿಸಿ ಎಲ್ಲ ಖರ್ಚಾಗಿ ಒಂದು ನಾಲ್ಕು ಲಕ್ಷ ಆತು.
ಹ್ಞೂ ಚೆನ್ನಾಗೈತೆ ಬಿಡು. ನಾನು ಇದೇ ಡಿಸೈನೇ ಮಾಡಿಸ್ಕೊಣ ಅಂತ ಇದ್ದೀನಿ, ಮಾಡಕ್ಕೆ ಕೊಟ್ಟು ಬರೋಣ ಅಂತ ಇದ್ದೀನಿ ನಾನು. ಮಯಪ್ಪ ಕೊಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳಿದ್ರೆ ನೋಡೋಣ, ನಾನು ಯಾವ್ದಾರ ಮತ್ತೆ ಹೊಸ ಡಿಸೈನ್ ಬಂತೇನೆ ನೋಡಿ ಹಾಕಿ ಬರ್ತೀನಿ.
ಮತ್ತೇನು ಇವತ್ತೇನು ಅಲ್ಲಿಗೆ ಹೋಗ್ತಿರೋ ಗಂಡಿನ ಮನೆಗೆ, ಏನು ಹೋಗ್ತಿರೋ ವಾಪಸ್ ಊರಿಗೆ?
ಏ ಇಲ್ಲ ಕಣೆ ಬಸಕ್ಕ, ಈ ಶಾಸ್ತ್ರ ಮಾಡೋರು ಯಾರು ಇಲ್ಲ ಕಣಕ್ಕ. ಊರಿಗೆ ಬಂದ್ಬಿಟ್ಟು ಎರಡು ದಿವಸ ಇದ್ದು ಆಮೇಲೆ ಹೋಗಂತೆ ಅಂದ್ಲು. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಶಾಸ್ತ್ರಗಳನ್ನೆಲ್ಲ ಮುಗಿಸ್ಬಿಟ್ಟು ಒಂದೆರಡು ದಿವಸ ಇದ್ದು ಹೋಗ್ತೀನಿ ಕಣೆ.
ಹೌದೇನು? ಸರಿ ಸರಿ, ಹೋಗಿ ಬರ್ರಕ್ಕ. ನಾನು ಇನ್ನೇನು ಬರೋಣ ಅಂತಿದ್ದೆ, ನಮ್ದು ಗೊತ್ತಲ್ಲ ಮನೆಗೆ ಯಾರು ಬದುಕು ಮಾಡೋರಿಲ್ಲ. ಹೊಲದ ಮನೆ ಕೆಲಸ, ನಮ್ಮ ತೋಟದ ಕೆಲಸಗಳು, ಹೋಗ್ಬೇಕು. ನೀನೇ ಗೌರ, ನೀನು ಹೋಗ್ತೀಯೇನು? ನೀನು ಹಂಗೆ ಹೋಗ್ತೀಯ ವಾಪಸ್ ಊರಿಗೆ?
ಏ ಮುಹೂರ್ತ ಮುಗಿಸ್ಕೊಂಡು ಹೋಗೋಣ ಅಂತ ಮಾಡಿದ್ದೆ. ನಮ್ಮಯ್ಯಪ್ಪ ಏನು ನಡಿ ಹೋಗೋಣ ಅಂತ. ಬಸಕ್ಕಿದ್ದು ಏನಪ್ಪ ಹಂಗೆ ಕರ್ಕೊಂಡು ಹೋಗ್ತೀಯ, ಮದುವೆಗೆ ಬಂದ್ಬಿಟ್ಟು ಹಿಂಗೆ ಬಂದು ಹಿಂಗೆ ಹೋದ್ರೆ ಹೆಂಗಪ್ಪ, ಮನೆಯವರಾಗಿ ಎಲ್ಲರೂ ಮನೆಗೆ ಎಷ್ಟೊಂದು ಬದುಕುಗಳದ ಶಾಸ್ತ್ರಗಳದಾವೆ, ಅವನ್ನೆಲ್ಲ ಯಾರು ಮಾಡೋದು, ಸ್ವಲ್ಪ ಎಲ್ಲ ಮಾಡಿಕೊಟ್ಟು ಬರ್ತಾಳೆ ಬಿಡಪ್ಪ ಅಂತ ಅಂತ ಅದಕ್ಕೆ ಅವ್ರು ಸರಿ ಆದ್ ಬಿಡಕ್ಕ ಅಂತ ನಮ್ಮಯ್ಯಪ್ಪ. ಅದಕ್ಕೆ ನಾನು ಸ್ವಲ್ಪ ಶಾಸ್ತ್ರ ಗೀಸ್ತ್ರಗಳನ್ನೆಲ್ಲ ಮಾಡಿಕೊಟ್ಟು ಸ್ವಲ್ಪ ಕೆಲಸಗಳು ಮಾಡಿಕೊಟ್ಟು ಬರೋಣ ಅಂತ ನಾನು ಹೋಗ್ತೀನಿ ಕಣಕ್ಕ. ಮತ್ತು ನೀನು ನೀನು ಬರೋಕ್ಕಿಲ್ಲ?
ಏ ನಾನು ಈ ಬರೋಕೆ ಹೆಂಗೆ ಕದ್ ಗೊತ್ತಲ್ಲ, ಮನೆ ಕೆಲಸಗಳು ಬಸಕ್ಕೂ ಗೊತ್ತು, ಅದಕ್ಕೆ ನಾನು ಏನು ಕರಿತಲ್ಲ ಅಕ್ಕ, ಮನೆಗೆ ಯಾರಿಲ್ಲ ಮಾಡೋರು ಅವಳಿಗೆ ಅಂತ ಗೊತ್ತಲ್ಲ, ಹಂಗಾಗಿ ನಾನೇನು ಕರೆದಲ್ಲ.
ಯಾರ್ದ ಮಗು ನೋಡಲ್ಲ ಹೆಂಗೆ ಆಡ್ತೈತೆ ಅದು, ಒಂದೇ ಬಿಟ್ಬಿಟ್ಟಾರ ಪಾಪ, ಅದು ಅಲ್ಲಿ ಹೋಗತ್ತೆ ಇಲ್ಲಿ ಬರ್ತೈತಿ. ಏ ಎಂತ ಚಂದ ಐತೆ, ಅದನ್ನ ಹೆಂಗೆ ಬಿಟ್ಟು ಕೂತ್ಕೊಂಡಾರ ನೋಡಿ ಎಲ್ಲರೂ ಬಿದ್ಗಿದ್ದು. ಏ ಅದು ನಮ್ಮ ಇವರ ಬಸಕ್ಕನ ತಂಗಿ ಮಗಳು ಮಗಳಲ್ಲ ಅದು, ಎಂತ ಚಂದ ಐತಲ್ಲ,
ಎಂತ ಚಂದ ಒಂದೇ ಆಡಕತ್ತೈತೆ ನೋಡಿ. ಸೀರೆ ಎಲ್ಲಿ ತೊಗೊಂಡೆ? ಚೆನ್ನಾಗೈತಿ?
ಏ ಎರಡು ಸಾವಿರ ರೂಪಾಯಿ ಸೀರೆ ಕಣಕ್ಕ, ಮೊನ್ನೆ ಮದ್ವೆಗಂತನೆಯ ಹೊಸ್ದಾಗಿ ಹೊಸ ಸೀರೆ ತೊಗೊಂಬಂದೆ.
ನಾನು ತಗೋಣ ಹೊಸದ ಅಂತಿದ್ದೆ, ನಂದು ಇತ್ತು ಹೊಸ ಸೀರೆ ಒಂದು, ಅದಕ್ಕೆ ಅದನ್ನೇ ಉಟ್ಕೊಂಬಂದೆ, ಮತ್ತೇನು ಹೊಸ ತಗೊಳಕ್ಕೆ ಹೋಗಲಿಲ್ಲ. ಊರಿಗೆ ಬರ್ರಕ್ಕ, ಬಂದ್ಬಿಟ್ಟು ಹೋಗಂತ್ರಿ. ಹಂಗೆ ಊ ಅಲ್ಲೆಲ್ಲ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಊರಿಗೆ ಹೋಗ್ತಿರಲ್ಲ, ಅವಾಗ ಬಂದು ಹೋಗ್ರಿ.
ನೋಡೋಣ ತಗೊಳ್ಳಿ, ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿದ್ಮೇಲೆ ಊರಿಗೆ ವಾಪಸ್ ಹೋಗ್ತೀವಲ್ಲ, ಅವಾಗ ಹೋಗಕರ ಬಂದಲ್ಲಿ ಹೋಗ್ತೀವಿ ತಗ.
ಅಯ್ಯಯ್ಯ, ಹೆಂಗಸ್ರುಗಳ ದಿನ ಮಾತುಕತೆ ಮುಗ್ದಿಲ್ವೇನೋ? ಉಣ್ಣಕ್ಕೆ ಇನ್ನಕ್ಕೆ ಬರ್ತೀರಾ ಹೆಂಗೆ? ಇಲ್ಲೇ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀರ? ಮಾತಿ ಸಿಕ್ಬಿಟ್ರೆ ಮುಗಿದ್ಬಿಡ್ತು, ಎದ್ದೇಳೋದೇ ಇಲ್ಲ ಅಲ್ಲ. ಎಲ್ಲರೂ ಅಪ್ರೂಪಕ್ಕೆ ಸಿಕ್ಕಾರೆ ಮತ್ತೆ ಮಾತಾಡ್ಲಿ ಬಿಡಪ್ಪ. ಮತ್ತೆ ಅವ್ರದ್ದು ಗೊತ್ತಲ್ಲ, ಅಪ್ರೂಪಕ್ಕೆ ಸಿಗೋ ಹೆಂಗಸ್ರುಗಳು ಮತ್ತೆ ಅವ್ರದ್ದು ಮಾತುಕತೆ ಎಷ್ಟಾದರೂ ಮುಗಿಯಲ್ಲ ಅವ್ರದ್ದು. ಅವ್ರದ್ದು ಆ ಕತೆ ಈ ಕತೆ, ಸೀರೆ ಕತೆ, ಒಡವೆ ಕತೆ ಎಲ್ಲ ಮುಗಿಸ್ಕೋಬೇಕಲ್ಲ ಅವರು. ಇವತ್ತೆಲ್ಲ ಸೀರಿಯಲ್ ಕತೆಗಳು ಹೇಳ್ಕೊಂಡು ಇಲ್ಲೇ ಕೂತ್ಬಿಟ್ರಿ, ಉಣ್ಬೇಡ್ರಿ. ಮದುವೆ ಮನೆಗೆ ಬಂದ್ಬಿಟ್ರು ಆ ಕತೆ ಈ ಕತೆ ಸೀರೆ ಕತೆ ಅಂತ ಮಾತಾಡ್ಕೊಂಡು ಕುಂತ್ಬಿಡ್ತೀರ. ನಡ್ ನಡ್ರಿ, ಉಣ್ಣ ಕಡಿತಾರಲ್ಲಿ.
ಅದೇನು ವಟ ವಟ ಅಂತೀರ್ರಿ ಎಲ್ಲೋದ್ರು ಹೆಣ್ಮಕ್ಳು ಮಾತಾಡಂಗಿಲ್ಲ ನಿಮಗೆ, ಹೊಟ್ಟೆ ಉರಿ ನಿಮಗೆಲ್ಲ. ಹೆಣ್ಮಕ್ಳು ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಏನೋ ಕಷ್ಟ ಸುಖಗಳು ಮಾತುಕತೆಗಳು ಇರ್ತವೆ, ಅಪರೂಪಕ್ಕೆ ಸಿಕ್ಕಿರ್ತೀವಿ. ಏ ಅದನ್ನೇ ಒಂದು ದೊಡ್ಡ ಇದು ಮಾಡ್ತೀರಿ ಎಲ್ಲರೂ.
ಅಯ್ಯೇ, ಇವರಿಗಂತೂ ಹೆಂಗಸ್ರೆಲ್ಲರೂ ಮಾತಾಡ್ಕೊಂತ ಕೂತ್ಬಿಟ್ರೆ ಬಂದ್ಬಿಡ್ತತಿ ಇವ್ರಿಗೆ ಹ್ಮ್, ಸಿಟ್ಟು ಕೋಪ ಅನ್ನೋದು. ಇದೇ ಅಪರೂಪಕ್ಕೆ ಸಿಕ್ಕಾರೆ ಮಾತಾಡ್ಕೊಂತಾರೆ ಅನ್ನೋದಿರಲ್ಲ. ಇಲ್ಲೂ ವಟ ವಟ ಅಂತವು, ಮನೆಗೊಳಗೂ ವಟ ವಟ ಅಂತವೆ, ಹೊರಗೆ ಬಂದವು ಹೆಂಡ್ತಿ ಮೇಲೆ ವಟ ವಟ ಅನ್ನೋದೇ. ಅದೇ ಕಂಗಡಿರಪ್ಪ, ಏನೋ ಮತ್ತೆ ಅಪರೂಪಕ್ಕೆ ಸಿಕ್ಕವಿ ಮಾತಾಡ್ಕೊಂತ ನಿಂತ್ಕೊಂಡು ಬಿಡ್ರಿ.
ಯವ್ವ ತಾಯಿ, ನೀನು ಎಷ್ಟು ಬೇಕಾದರೂ ಮಾತಾಡ್ಕೊಂಡು ಕೂತ್ಕೊಳ್ಳುವಂತ ಇವತ್ತು ಸಾಯಂಕಾಲವರೆಗೂ. ನೀನು ಹೆಂಗಾದ್ರೂ ಮದುವೆ ಮನೆಗೆ ಹೋಗ್ತೀಯಲ್ಲ, ಅಲ್ಲಿ ಮಾತಾಡ್ಕೊಂಡು ಕೂತ್ಕೊಳ್ಳುವಂತೆ. ಅಲ್ಲೆಲ್ಲ ಊಟ ಎಲ್ಲ ಖಾಲಿ ಆಗ್ತತ್ ನಡಿ, ಅಲ್ಲಿ ಊಟನ ಕರೀತದಾರೆ. ನಾವು ಎಲ್ಲಿ ಓದ್ಲಿಕ್ಕೆ ಉಣೋದು ಬಿಟ್ಟು ಅಂದ್ರೆ ನೀವು ಅಲ್ಲಿ ಪಂಚಾಯತಿ ಮಾಡ್ಕೊಂಡು ಕೂತ್ಕೊಂಡಿದೀಯಾ. ಉಣ್ ನಡ್ರಿ ಫಸ್ಟ್, ಆಮೇಲೆ ನಿಮ್ಮವ್ವ ಮಾತಾಡ್ಕೊಂಡು ಕೂತ್ಕೊಳ್ಳಂತ್ರಿ. ಫಸ್ಟ್ ಊಟ ನಡಿ ನೀವು.
ಸರಿ ನಡ್ರಕ್ಕ, ಫಸ್ಟು ಊಟ ಮಾಡಿ ಬರನ್ರಿ. ಹ್ಞೂ, ಆಮೇಲೆ ಎಲ್ಲ ಖಾಲಿ ಆಗೋದಿತ್ತು. ಆಮೇಲೆ ಲಾಸ್ಟ್ ಲಾಸ್ಟಿಗೆ ಹೋದರೆ ಏನೂ ಸಿಗಲ್ಲ, ಎಲ್ಲ ತಿಂದಾಕಿರ್ತಾರೆ. ಆಮೇಲೆ ಉಳಿದದ್ದು ಒಂದು ಚುಚೂರು ಚುಚೂರು ಇಡ್ತಾರೆ. ನಡ್ರಿ ಗಡಗಡ ಹೋಗಿ ಉಂಡ್ಕೊಂಬಂದು ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಳಂತ್ರಿ.
ನಡ್ರಿ ನಡ್ರಿ, ಬೇಗ ಬೇಗ ನಡ್ರಿ.
ಅಯ್ಯೇ, ಹೋಗೋವರೆಗೂ ಹಸಿ ಇರು ಅದ್ಯಾಕಂಗಾಡಿ.
ಉಂಡ್ರಿ ಉಂಡ್ರೆಲ್ಲ ಗಡಗಡ, ಆಮೇಲೆ ನೀವು ಮಾತಾಡ್ಕೊಳ್ಳಂತ್ರಿ, ಫಸ್ಟು ಉಂಡ್ರಿ.
ಹೋಳಿಗೆ ಚಂದ ಐತಿ, ಅಡುಗೆಯ ಚೆನ್ನಾಗಿ ಮಾಡ್ಸಿರಂಗದಾರೆ.
ಒಂದು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದಾರೆ, ಮತ್ತೆ ಊಟ ಚೆನ್ನಾಗಿಲ್ಲ ಅಂದ್ರೆ ನಡೀತದ? ಚೆನ್ನಾಗಿ ಮಾಡಿಸಿದಾರೆ ಮತ್ತೆ.
ಏ ಸಾವಿರಾರು ಜನ ಇದಾರೆ ಭಟ್ರುಗಳು ಅಡುಗೆ ಮಾಡೋಕ್ಕೆ, ಚೆನ್ನಾಗಿ ಮಾಡಿಸಿದ್ದಾರೆ. ಅವರೆಲ್ಲ ದೊಡ್ಡ ದೊಡ್ಡ ಮದುವೆಗಳಿಗೆ ಅಡುಗೆ ಮಾಡಿರೋರು. ಮತ್ತು ಇವರು ಮತ್ತು ದೊಡ್ಡ ಮದುವೆಗೆ ಮತ್ತು ಅವ್ರನ್ನೇ ಕರೆಸಿದ್ದಾರೆ. ಚೆನ್ನಾಗಿ ಅಡುಗೆ ಮಾಡಿದ್ದಾರೆ ಎಲ್ಲ. ನಾನು ರಾತ್ರಿನೇ ನೋಡಿದೆ, ಸ್ವೀಟೆಲ್ಲ ಟೇಸ್ಟ್ ಮಾಡಿ. ಏ ಊಟ ಅಂತೂ ಭಾರಿ ಮಸ್ತ್ ಐತ್ ಕಣ್ಲ, ಉಂಡ್ರ ಉಂಡ್ರ.
ಇನ್ನೂ ಸ್ವಲ್ಪ ಹಾಕಸ್ಕ ಅನ್ನ ಸಾಂಬಾರು ತುಂಬ ಚೆನ್ನಾಗೈತಿ.
ಹೊಟ್ಟೆ ತುಂಬೋಯ್ತು ಮಾರಾಯ್ತಿ, ಸಾಕು.
ಬೆಳಗ್ಗೆಯಿಂದ ಹೊಟ್ಟೆ ಸು ಹೊಟ್ಟೆ ಅಂತಿದ್ರಲ್ರಿ, ಉಣ್ರಿ ಹೊಟ್ಟೆ ತುಂಬ.
ಮದುವೆ ಮನೆಗೆ ಬಂದ್ಮೇಲೆ ಹಂಗೆ ಹೋಗೋಕ್ಕಾಗುತ್ತೇನೆ? ಹೊಟ್ಟೆ ತುಂಬ ಉಂಡ್ಬಿಟ್ಟೆ ಹೋಗೋದು.
ನಮ್ಮ ಫಂಕ್ಷನ್ಗಳಿಗೂ ಇವ್ರನ್ನೇ ಕರೆಸ್ಬೇಕು ಭಟ್ರನ್ನ, ಚೆನ್ನಾಗಿ ಮಾಡ್ತಾರೆ ಅಡುಗೆನ.
ಹ್ಞೂ ಕರ್ಸಿವೆ ಅಂತೆ, ಉಂಡು ದಾತಲ್ಲ ನಡಿ, ಕೈ ತೊಳ್ಕೊಬೇಕು ಎದ್ದ ಮ್ಯಾಕೆ.
ಈ ಅದೇ ಕಂಗಾಡಿ ತಡಿ ಒಂದೀಟ್, ಎಲೆಗೆಲ್ಲ ಮೈಸೂರು ಪಾಕು ಸ್ವೀಟ್ ಎಲ್ಲ ಹಂಗೆ ಉಳ್ಕೊಂಡತಿ. ಅದೊಂದಿಟ್ಟು ಕವರಿಗೆ ಹಾಕ್ಯಂತೀನಿ. ಸುಮ್ಮನೆ ಎಲೆಗೆ ಬಿಟ್ಟರೆ ವೇಸ್ಟ್ ಆಕತ್ತೆ, ಬಿಸಾಕ್ತಾರೆ. ಮಕ್ಕಳಾದ್ರೆ ತಿಂತಾರೆ ಸ್ವೀಟ್ನ.
ಎಲ್ಲೋದ್ರೂ ನೀನು ಬುದ್ಧಿ ಬಿಡಲ್ಲಲ್ಲ, ಎಲ್ಲೋದ್ರೂ ಮದುವೆ ಮನೆಗಳಿಗೆ ಕವರಿ ತುಂಬ್ಕೊಳ್ಳೋದೇ ಇರುತ್ತೆ ಯಾವಾಗಲೂ ನಿಂದು. ಎಲ್ಲೋದ್ರೂ ಇದೇ ಬೊಂಡೆ ನಿಂದು. ಯಾರು ಜನ ನೋಡಿ ನಕ್ಕಿಕ್ಕರು. ನಡಿ ಗಡಗಡ.
ಅದ್ಯಾಕೆ ನಕ್ಕಾರು ಎಲೆಗೆ ಸುಮ್ಮನೆ ಬಿಡೋದ್ಕಿನ ಅದನ್ನ ತಗೊಂಡೋಗಿ ಮನೆಗೆ ಮಕ್ಳು ಕೊಟ್ರೆ ಮಕ್ಕಳು ತಿನ್ನಲ್ವೇ? ಸುಮ್ಮನೆ ವೇಸ್ಟ್ ಆಕತಿಲ್ಲ, ಬೀಸಾಕ್ತಾರೆ. ನಿನಗೆ ಯಾತ್ರ ಗೊತ್ತಾಕತಿ? ಸುಮ್ ಕುತ್ಕ, ತಿಂದೇನ ನಡಿ, ತೊಳ್ಕ ನಡಿ ಗಡಗಡ.
ಅಯ್ಯಯ್ಯಯ್ಯ, ಸಾಕು ನಿಲ್ಲಿಸ್ತೀರಾ ನಿಮ್ಮಿಬ್ಬರು ಜಗಳನ್ನ? ಅಣ್ಣ ಹೋಗ್ಲಿ ಬಿಡೋಣ, ತುಂಬ್ಕೊಳ್ಳಿ. ನೀನು ಯಾಕಂಗೆ ಆಡ್ತೀಯ ಅತ್ತಾಗೆ?
ಅಲ್ಲೋ, ಯಾರು ನೋಡಿ ನಕ್ಗಿಕ್ಕರಿಕ್ಕಿ ಕವರಿಗೆ ತುಂಬ್ಕೊಳ್ಳೋದು ನೋಡಿ. ಹಿಂಗೆ ಹೊರಗಡೆ ಬಂದಾಗೆಲ್ಲ ಹಿಂಗೆ ಮಾಡ್ತಾರೆ ಯಾರಾದರೂ ಜನ ಏನು ಅನ್ಕಂತಾರೆ ಬೀಗರುಗಳಿಗೆಲ್ಲ, ಈ ಎಮ್ ಏನು ಕವರಿಗೆ ಹಿಂಗೆ ತುಂಬ್ಕೊಂತಾಳೆ ಅಂತ ಅನ್ನಲ್ಲ.
ಹ್ಮ್ ಅಂತಾರೆ ಅಂತಾರೆ, ಸುಮ್ ಕುತ್ಕ. ನಿಂಗೆ ಯಾವಾಗ್ಲೂ ಇದ್ದದ್ದೆ, ಯಾರು ಅನ್ನಲ್ಲ ನೋಡು, ಎಲ್ಲರೂ ಅವರೇ ಇದಾರೆ. ಎಲ್ಲರೂ ಯಾರೇನು ಉಳಿದಿರೋದು ನಂಗೆ ಬಿಟ್ಟೋಗಲ್ಲ, ಕವರಾಗೆ ಇಲ್ಲ ಕೈಯಾಗೆ ಲೋಟದಾಗ ಹಾಕೊಂಡು ಹೋಗ್ತಾರೆ. ನೀನೇನ್ ನೋಡಿದೀಯ? ಸುಮ್ ಕುತ್ಕ, ನಿನಗೆ ಯಾತ್ರೂ ಗೊತ್ತಾಕತಿ ಗಂಡಸಿ.
ಹ್ಞೂ, ಈಕಿಗೆಲ್ಲ ಗೊತ್ತಾಕತಿ, ನಂಗೇನು ಗೊತ್ತಾಗಲ್ಲ. ತುಂಬ್ಕೊಂಡು ಹೋಗೋದೊಂದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಈಕಿಗೆ.
ಸರಿ ಸರಿ ಆಯ್ತು, ಸಾಕ್ ಬಾಯಿ ಮುಚ್ಚು, ನಿನ್ ಮಾತು ಕೇಳಕ್ಕಾಗಲ್ಲ ನನಗೆ. ನಡಿ ನಡಿ.
ಅಕ್ಕ ನಡಿಯಕ್ಕ ಹೋಗೋಣ, ಹೋಗ್ಲಿ ಬಿಡೋಣ ಅತ್ತಗೆ. ತುಂಬ್ಕೊಂಡು ತುಂಬ್ಕೊಳ್ತಾವ ಮಕ್ಕಳು ಮರಿ, ಯಾರಿಗಾರ ಕೊಟ್ರೆ ತಿಂತ ಬಿಡತ್ತಾಗೆ. ಅಕ್ಕ ಹೇಳೋದು ಕರೆಕ್ಟ್ ಐತತ್ತೆ, ನೀನು ಅಂಗಡಿ.
ಹ್ಞೂ ಸರಿ ಬಿಡ್ರವ, ಎಲ್ಲರೂ ಅಕ್ಕಿ ಕಡೆಗೆ ಮಾತಾಡ್ಯಾರಿ, ನಡ್ರಿ ನಡ್ರಿ. ಎಲ್ಲಿ ಹೋದ್ರೆ ನಿಮ್ಮಿಬ್ಬರು ಜಗಳ ನಿಲ್ಲಲ್ಲ, ಯಾವಾಗಲೂ ಕಿತ್ತಾಡ್ತಾನೆ ಇರ್ತೀರಿ ಇಬ್ರು.
ಅದನ್ನ ನಿಮ್ಮ ಅಣ್ಣಗೆ ಹೇಳು.
ಸರಿ ಸರಿ ನಡೀರಿ.
ಊಟ ತುಂಬ ಚೆನ್ನಾಗಿತ್ತಲ್ಲಕ್ಕ?
ಹ್ಞೂ ಕಣೆ, ತುಂಬ ಚೆನ್ನಾಗಿ ಮಾಡಿಸಿದ್ರು ಅಡುಗೆನ. ಮದುವೆಗೆ ಬಂದಾರ ಇನ್ನೇನು ಕೇಳ್ತಾರೆ ಹೇಳು, ಊಟ ಹೆಂಗಿತ್ತ ಚೆನ್ನಾಗಿತ್ತ ಅದನ್ನೇ ನೋಡೋದು ಜನಗಳು ಬಂದಾರ. ಹುಡುಗ ಹುಡುಗಿ ಹೆಂಗದರೆ, ಅಡುಗೆ ಹೆಂಗೆ ಮಾಡಿಸಿದ್ರು, ಹೆಂಗಿತ್ತು ಊಟ ಅಂತಲೇ ಜನ ಕೇಳೋದು. ಹ್ಞೂ ಹೌದು, ಜನ ಕೇಳೋದು ಮತ್ತೆ ಊಟ ಹುಡುಗ ಹುಡುಗಿನೇ ಕೇಳೋದು ಮತ್ತೆ ಬಂದರು ಹೆಂಗೈತೆ ಅಂತಂದು. ಎಲ್ಲ ಚಲೋ ಮಾಡಿಸಿದ್ರಲ್ಲ, ಹುಡುಗ ಹುಡುಗಿನೂ ಚೆನ್ನಾಗದಾರೆ, ಮದುವೆನೂ ಚೆನ್ನಾಗಾಯ್ತು, ಊಟನೂ ಚೆನ್ನಾಗಿ ಮಾಡಿಸಿದ್ರು.
ಹ್ಞೂ ಕಣಕ್ಕ, ಮತ್ತೆ ನಿನ್ನ ಬರೋಣ ಮತ್ತೆ ಹೊರಟು ನಾನು. ತೋಟದ ಕೆಲಸ ಐತೆ ಸ್ವಲ್ಪ, ಹೋಗ್ಬೇಕು ಗಡಗಡ. ನಮ್ಮ ಯಪ್ಪ ಅಡುಗೆ ಒಣಗಿ ಬಂದೀನಿ, ಗಡಗಡ ಬಾರಿ, ಇನ್ನು ಮಾತುಕತೆ ಮುಗ್ದಿಲ್ಲ, ಮಾತಿ ಸಿಕ್ಬಿಟ್ರೆ ಕುತ್ಕೊಂಡ್ಬಿಡ್ತೀಯ ಅಂತ ಬಡ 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 ಅಂತ ಬಡ್ಕೊಂತದ ಹೊರ ನಿಂತ್ಕೊಂಡು. ನಾನು ಹೊರಡ್ತೀನಿ ಮತ್ತೆ. ಮತ್ತೆ ಮತ್ತೆ ಹೋಗೋಕಾರ ಬರ್ರಿ, ಮತ್ತೆ ಊರಿಗೆ ಬಂದ್ಬಿಟ್ಟು ಹೋಗ್ರಿ ಮತ್ತೆ.
ಹ್ಞೂ ಬರ್ತೀವಿ ತಗ. ಹ್ಞೂ ಹೋಗ್ಬಾ, ಸರಿ ಹಂಗಾರೆ.
ಸರಿ ಕಣಕ್ಕ, ಹೋಗ್ಬಾ. ಮತ್ತೆ ಒಂದು ಏಟು ಏನಾರ ಸ್ವೀಟ್ ಗೀಟಿ ಇಸ್ಕೊಂಡು ಹೋಗ್ಬೇಕಾಗಿತ್ತು ಮತ್ತೆ. ಏ ಯಾವ ಸ್ವೀಟು ಬ್ಯಾಡ ಬಿಡೆ, ಏನು ಬಾಯ್ ಬಿಟ್ಟು ಅದನ್ನು ಕೇಳಕ್ಕೆ ಹೋಗೋಣ, ನಾನು ಸ್ವೀಟ್ ಕೊಡ್ರಿ ಅಂತಂದು ನಮ್ಮ ಯಪ್ಪ ನೋಡಿದ್ರೆ ಬೈತತಿ.
ಹ್ಞೂ ಸರಿ ತಗ, ನಾವು ಹೆಂಗಿದ್ರು ಹೋಗಕ್ಕಾರ ಬರ್ತೀವಲ್ಲ, ಇಸ್ಕೊಂಬರ್ತೀವಲ್ಲ, ಅವಾಗ ಕೊಟ್ಟೋಕ್ಕಿಂತಾಗ ಬಂದು.
ಹ್ಞೂ ಸರಿ ಸರಿ ಆಯಿತು. ಹ್ಞೂ ಬಂದ್ಬಿಡ್ರಿ, ತಪ್ಪಿಸ್ಕೊಂಬೇಡ್ರಿ ಮತ್ತೆ, ಹಂಗೆ ಹೋಗ್ಬಿಟ್ಟಿರ, ಬಂದ್ಬಿಟ್ಟು ಹೋಗ್ರಿ ಮನೆಗೆ.
ಹ್ಞೂ ಸರಿ ತಗಳೆ, ಬರ್ತೀವಿ. ಎಷ್ಟು ದಿನ ಆಯ್ತು ನಿಮ್ಮ ಊರಿಗೆ ಬಂದಿಲ್ಲ, ಮನೆಯೇ ನೋಡಿಲ್ಲ ನಾನು. ಇವಾಗ ಬರ್ತೀನಿ ತಗ, ಬಂದ್ಬಿಟ್ಟು ಹೋಗ್ಕೊನಿ.
ಹ್ಞೂ ಸರಿ ಕಣಕ್ಕ, ಬರ್ರಿ. ನಾ ಹಂಗಾರೆ ಹೋಗಿ ಬರ್ತೀನಿ ಹಂಗಾರೆ.
ಹ್ಞೂ ಸರಿ ಹೋಗ್ಬಾ, ಹುಷಾರು.
ಹ್ಞೂ ಮದುವೆಗೆ ಬಂದಾರೆಲ್ಲ ಹೋದ್ರಪ್ಪ. ಹುಡುಗ ಹುಡುಗಿನ ಉಣ್ಣಕ್ಕೆ ಹೋಗಿದ್ದಾರೆ. ಹ್ಞೂ ಉಂಡಾದ್ಮೇಲೆ ಹೋಗೋದೇನೋ ಅತ್ತಿಗೆ ಕೇಳೋಣ ಬಸಕ್ಕನ ಎಷ್ಟೊತ್ತಿಗೆ ಹೋಗೋದು ಅಂತಂದು.
ಎಲ್ಲಿ ಬಂದರೂ ನಿನ್ನ ಮಾತುಕತೆ ಗಡಗಡ ಮುಗಿಯಲ್ಲಲ್ಲ. ಗಡಗಡ ಮುಗಿಸಿ ಬರಕ್ಕೆ ಬರಲ್ಲ ಅಂತ ಗೊತ್ತಾಗಲ್ಲ ನಿನಗೆ? ಎಷ್ಟೊತ್ತನ ನಿಂತ್ಕೊಳ್ಳೋದು ಕಾಯ್ಕೆಂತ.
ಏ ಅದೇ ಕಂಗಡಿ, ಎಲ್ಲರೂ ಅಪರೂಪಕ್ಕೆ ಸಿಕ್ಕಿದ್ವಿ, ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಏನೋ ಆಗ್ಲೆಲ್ಲ ಬರ್ತೀವಿ, ಆಗ್ಲೆಲ್ಲ ಸಿಗ್ತೀವ, ಏನೋ ಮದುವೆ ಕಾರ್ಯಕ್ರಮಗಳಿಗೆ ಬಂದಾಗ ಸಿಗ್ತೀವಿ, ಮಾತಾಡ್ಕೊಂಡು ನಿಂತ್ಕೊಂತೀವಿ. ಅದನ್ನೇ ಒಂದು ದೊಡ್ಡ ಬಂದ್ ಮಾಡ್ತೀಯಲ್ಲ, ನಡಿ ನಡಿ.
ಹ್ಞೂ ಕಣೆ, ನಾನೇ ವಟ ವಟ ಅನ್ನೋದು ನಿನಗೆ ಯಾವಾಗಲೂ. ನಿನಗೆ ಮನೆ ಮಠ ಏನಾರ ಗೆಪ್ತಿ ಐತಾ ನಿನಗೆ? ಅಲ್ಲಿ ಅಡುಗೆಯನ್ನು ಒಣಗಿ ಬಂದ್ಬಿಟ್ಟಿದ್ದೀವಿ, ಮಳೆ ಗಿಳೆ ಬಂದಿತ್ತು, ಗಡಗಡ ಹೋಗ್ಬೇಕು ಅನ್ನೋದೇನಾರು ತಲೆಗೆ ಐತೆ ನೀನು ನೋಡಿ. ಗಡಗಡ ಬಂದ್ವಿ, ಕೆಲಸ ಮುಗಿಸ್ಕೊಂಡ್ವಿ, ಹೋಗ್ತಾ ಇರ್ಬೇಕು. ಅಲ್ಲಿ ಮಾತಾಡ್ಕೊಂಡು ಕುತ್ಕೊಂತಾಳೆ ಆ ಪುರಾಣ ಈ ಪುರಾಣನ. ನಡಿಯೇ ಸಾಕು, ಏನು ಮಾತಾಡ್ತೀಯ?
ಹ್ಞೂ ಸಾಕು ಸಾಕು ನಡಿ, ಬಿಟ್ರೆ ಸಾಕು ಹಂಗೆ ರೈಲ್ ಬಂಡಿ ತರಂಗೆ ಚುಕು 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 ಅಂತಂದು ಬೈತಾನೆ ಇರ್ತಿ. ನಡಿ ನಡಿ.
ಅಪ್ಪಪ್ಪಪ್ಪ, ಸಾಕಾಗಿ ಹೋಗ್ಬಿಡ್ತು ಈ ಮದುವೆಗೆ ಹೋಗಿ ಬಂದ್ಲಿ ಬಿಸಿಲಿಗೂ ಅದಕ್ಕೂ ಎಲ್ಲೂ ಹೋಗ್ಬಾರ್ದು ಅನ್ಸ್ಬಿಡ್ತತಿ. ಕೆಳಗಡೆ ಹೋಗಿ ಒಂದು ಲೋಟ ನೀರು ತಂಬರೇ, ಅಲ್ಲಿಗೆ ಬೇರೆ ಹೋಗ್ಬೇಕು. ಈಗ ಅಡಿಕೆ ಒಣ ಹಾಕಿದ್ದೀನಿ, ರಾಜಣ್ಣಗೆ ಹೇಳಿ ಬಂದಿದ್ದೆ, ಅವನು ಕಾಯ್ಕೊಂತ ಕೂತ್ಕೊಂಡದಾನೆ ಇನ್ನೂ ಬಂದಿಲ್ಲ ಅಂತಂದು. ಗಡಗಡ ಹೋಗ್ಬೇಕು, ಹೋಗಿ ಗಡಗಡ ತಂಬು ಹೋಗು, ಇಲ್ಲ ಶರ್ಬತ್ ಗಿರ್ಬತ್ ಏನಾರ ಮಾಡ್ಕೊಂಬಾತ್ತಾಗ ತಂಪುಗತ್ತಾಗೆ.
ಏ ಹೋಗ್ರಿ ಅತ್ತಾಗೆ, ನಾನು ಸಾಕಾಗಿದ್ದೀನಿ, ಬಂದು ಶರ್ಬತ್ತಂತೆ ನೀರು ತಂದು ಕೊಡ್ತೀನಿ, ಕುಡಿದ್ಬಿಟ್ಟು ಹೋಗ್ರಿ.
ಯಾವ್ದೋ ಒಂದು ತಂಬ ಮಾರೈತಿ ಗಡಗಡ ಅತ್ತಾಗೆ.
ಸರಿ ಸರಿ ತಡ್ರಿ, ತಂದೆ, ಅದೇ ಕಂಗಾಡಿರಿ.
ಯೋಟತ್ ಮಾಡ್ತೀಯ ಗಡಗಡ ತಂಬರೇ.
ಹ್ಞೂ ತಗೊಳ್ರಿ, ಕುಡೀರಿ.
ಹ್ಞೂ ಸರಿ ಸರಿ, ನಾನು ಡ್ರೆಸ್ ಚೇಂಜ್ ಮಾಡಿ ತೋಟದ ಕಡೆಗೆ ಹೋಗ್ತೀನಿ.
ಹ್ಞೂ ಸರಿ, ಹೋಗಿ ಬರ್ರಿ. ಅಬ್ಬಬ್ಬ, ಸಾಕಾಗಿ ಹೋಗ್ಬಿಡ್ತು ಮದುವೆಗೆ ಹೋಗಿ ಬಂದು ಸ್ವಲ್ಪ ಹೊತ್ತು ಮಕ್ಕಂದಿದ್ದು ಆಮೇಲೆ ಅಡುಗೆ ಕೆಲಸ ಮಾಡೋಣ. ಅಪ್ಪ ಈಗ ಸ್ವಲ್ಪ ತಲೆಗೆ ದಿಂಬು ಕೊಟ್ಟ ಮೇಲೆ ಸ್ವಲ್ಪ ಸುಸ್ತು ಕಡಿಮೆ ಅನಿಸ್ತದೆ. ಸ್ವಲ್ಪ ಹೊತ್ತು ಹಿಂಗೆ ಮಕ್ಕಂಡಿದ್ದು ಆಮೇಲೆ ಬದುಕು ಮಾಡ್ಕೊಳ್ಳೋಣ. ನಮಸ್ಕಾರ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.